ಇವತ್ತಿನ ಅಧ್ಯಕ್ಷರು ಸನ್ಮಾನ್ಯ ಶ್ರೀ ರಾಜ ಕೃಷ್ಣಪ್ಪ ನಾಯಕರು ಅವರಿಗೆ ನಮಸ್ಕರಿಸುತ್ತಾ, ಇವತ್ತಿನ ಮುಖ್ಯ ಅತಿಥಿ ರಾಜ ವೇಣುಗೋಪಾಲ ನಾಯಕ್ ಮತ್ತು ವೇದಿಕೆ ಮೇಲೆ ಆಸೀನರಿದ್ದ ಎಲ್ಲ ಗಣ್ಯರಿಗೂ, ಈ ಕಾರ್ಯಕ್ರಮಕ್ಕೆ ಬಂದ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಇವತ್ತು ಮೊಟ್ಟ ಮೊದಲನೇ ಸಾರಿ ಸುರಪುರಿಗೆ ಬಂದಿದ್ದೀನಿ. ನನಗೆ ಇವತ್ತು ತುಂಬ ತುಂಬ ಖುಷಿ ಆಗ್ತಾ ಇದೆ. ತಾವು ಸ್ವಾಗತ ಮಾಡಿದ್ ನೋಡಿ ನನಗೆ ತುಂಬ ಸಂತೋಷ ಆಯಿತು. ಈ ಪ್ರಾಚೀನ ಗೋಡೆ, ಈ ಮನೆಗಳು ಎಲ್ಲ ಈಗಲೂ ಇದ್ದಾವೆ. ಈಗ ಏನಾಗಿದೆ ಅಂದರೆ, ನಾವೆಲ್ಲ ಹಳೇದೇನಾದ್ರೂ ನೋಡಿದರೆ ಅದನ್ನ ತಕ್ಷಣ ಬೆಳೆಸಿ ಹೊಸದೇನಾದ್ರೂ ಕಟ್ಕೊತೀವಿ. ನನಗೆ ಅಮೆರಿಕಾಗೆ ಹೋದಾಗ ನನಗೆ ಇದು ಗೊತ್ತಾಯಿತು. ಅಮೆರಿಕಾನಲ್ಲಿ ವಾಷಿಂಗ್ಟನ್ DCನಲ್ಲಿ ನಾನು ಕೆಲಸ ಮಾಡುವಾಗ ನಾನು ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿನಲ್ಲೇ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ವೈಟ್ ಹೌಸ್ ಹತ್ರನೇ ಒಂದು 16th street ಅಂತ ಒಂದು ಇದೆ. ಅಲ್ಲಿ ನಾನು ಒಂದು ಮನೆ ಹೊಸ ಮನೆಯನ್ನು ಕಟ್ಟಿಸ್ತಾ ಇದ್ವಿ. ಆದರೆ ಹೊರಗಡೆಯಿಂದ ನೋಡಿದರೆ ಆ ಮನೆ ಅಂದರೆ ತುಂಬ ಒಂದು ಹಳೆ ಮನೆ ಥರ ಇತ್ತು. ನಾನು ಕೇಳಿದೆ, ಯಾಕೆ ಈ ಥರ ಹೊಸದು ಯಾಕೆ ಕಟ್ತಾ ಇಲ್ಲ ಅಂದರೆ, ಅವರೇನಂದರು, ಈ ಸುತ್ತಮುತ್ತ ಈ ನೇಬರ್ಹುಡ್ ಏನಿದೆ ಇದು ತುಂಬ ಪ್ರಾಚೀನ, ಅದಕ್ಕೆ ನಾವು ಇದನ್ನ ಇದೇ ರೀತಿ ಕಾಪಾಡ್ತೀವಿ ಅಂತ. ನಾನು ಅವ್ರಿಗೆ ಕೇಳಿದೆ, ಪ್ರಾಚೀನ ಅಂದರೆ ಎಷ್ಟು ವರ್ಷ ಹಳೇದು ಅಂತ. ಅವರಂದರು, ಇದು 100 ವರ್ಷ ಹಳೇದಂತ. ನನಗೆ ಆಶ್ಚರ್ಯ ಆಯಿತು, ಇವರು 100 ವರ್ಷ ಹಳೆ ಕಟ್ಟಡಕ್ಕೆ ಇಷ್ಟು ಗೌರವದಿಂದ ಕಾಪಾಡ್ತಾರೆ. ಅದೇ ನಾವು ನಮ್ಮ ದೇಶದಲ್ಲಿ 100ಅಲ್ಲ, 1000ಅಲ್ಲ, 2000 ವರ್ಷ ಹಳೆ ಕಟ್ಟಡಗಳಿದ್ದಾವೆ, ದೇವಸ್ಥಾನಗಳಿದ್ದಾವೆ. ಆದರೆ ನಾವು ಅದನ್ನ ಸರಿಯಾಗಿ ಅದನ್ನು ರಕ್ಷಣೆ ಮಾಡಲ್ಲ. ಸೊ ಇದು ನಾವು ಅವ್ರ ಹತ್ರ ಕಲಿಬೇಕು. ನಾನು ಅಮೆರಿಕನಲ್ಲಿ ಅಂದರೆ ಇದು ಪ್ರತಿಯೊಬ್ಬರಲ್ಲಿ ಒಳ್ಳೆಯದು ಕೆಟ್ಟದು ಇರುತ್ತೆ, ಪ್ರತಿಯೊಬ್ಬ ದೇಶದಲ್ಲೂ ಒಳ್ಳೆಯದು ಕೆಟ್ಟದೇ ಇರುತ್ತೆ. ಸೊ ಅಮೆರಿಕನಲ್ಲಿ ನಾನೇನು ಕಲ್ತಿದ್ದಂದರೆ, ಅವರಿಗೆ ಅವ್ರ ದೇಶ ಅಂದರೆ ತುಂಬ ಹೆಮ್ಮೆ, ತುಂಬ ಚೆನ್ನಾಗೇ ಇಟ್ಕೊತಾರ. ಊರೆಲ್ಲ ಎಲ್ಲಿ ಕಸ ಏನು ಬಿಸಾಕಲ್ಲ. ಆದರೆ ನಾವು ನಮ್ಮನೆ ಕಸ ತಗೊಂಡೋಗಿ ಹೊರಗಡೆ ಬಿಸಾಕ್ತೀವಿ. ಇದು ನಾವು ಮಾಡಬಾರ್ದು. ಬಟ್ ನಮ್ಮಲ್ಲಿ ಏನು ಒಳ್ಳೆತನ ಏನಿದೆ ಅಂದರೆ, ನಮ್ಮಲ್ಲಿ ಫ್ಯಾಮಿಲಿ ಸಿಸ್ಟಮ್ ಏನಿದೆ ಅಲ್ಲ, ಅದು ತುಂಬ ಚೆನ್ನಾಗಿದೆ. ಈ ಫ್ಯಾಮಿಲಿ ಸಿಸ್ಟಮ್ ಅಂದರೆ ನಾವೆಲ್ಲ ಒಂದು ಕುಟುಂಬ ಥರ ಇರ್ತೀವಿ. ಇದು ಅಲ್ಲಿ ನೋಡೋಕ್ಕೆ ಸಿಗಲ್ಲ. ಅಲ್ಲಿ ಮಕ್ಕಳು 18 ವಯಸ್ಸು ಬಂದಾಗ ಮನೆ ಬಿಟ್ಟು ಸ್ವಂತ ಅವರೇ ಹೋಗ್ಬಿಡ್ತಾರೆ, ಅವ್ರ ಜೀವನ ಅವರೇ ನಡ್ಕೊತಾರೆ. ಈಗ ನಾವು ಅಂದರೆ ಈಗ ಚಿಕ್ಕ ಹುಡುಗರಿದ್ದಾಗ ನಮಗಷ್ಟು ತಿಳುವಳಿಕೆ ಇರಲ್ಲ. ನಾನೇ ನನ್ನ ವೈಯಕ್ತಿಕ ನಾನು ಹೇಳ್ತೀನಿ, ನನಗೆ 28 ವಯಸ್ಸು ಬಂದಾಗ ನನ್ನ ಜೀವನದಲ್ಲಿ ನನ್ನ ಗುರುಗಳು ಬಂದರು, ಕಂದುಕೂರಿ ಶಿವಾನಂದ ಮೂರ್ತಿ ಅಂತ. ಅವರು ಬಂದ ಮೇಲೆ ಸಾಕಷ್ಟು ಬದಲಾವಣೆ ಆಯಿತು ನನ್ನ ಜೀವನದಲ್ಲಿ. ಅದಕ್ಕೆ ಚಿಕ್ಕ ಹುಡುಗರು ಏನು ತಿಳ್ಕೊತಾರ, ಅಯ್ಯೋ ನನಗೆಲ್ಲ ಗೊತ್ತಿದೆ, ಅದು ತಪ್ಪು. ಅದು ಹೇಗೆ ನಾವು ದೊಡ್ಡವರಾಗ್ತೀವಿ ನಮಗೆ ಸ್ವಲ್ಪ ಸ್ವಲ್ಪ ತಿಳುವಳಿಕೆ ಬರುತ್ತೆ. ಈಗ ನಾವೆಲ್ಲ ಹಾಲಿನ ಥರ, ಹಾಲಿಂದ ನಾವು ತುಪ್ಪ ಆಗಬೇಕು. ತುಪ್ಪ ಆಗಬೇಕಂದ್ರೆ ಫಸ್ಟ್ ಹಾಲನ್ನು ಬಿಸಿ ಮಾಡಬೇಕು. ಅಂದರೆ ಆ ಪ್ರೊಸೆಸ್ ಇದೆ, ತಾಯಂದ್ರೆ ತಮ್ಮೆಲ್ಲರಿಗೆ ಗೊತ್ತಿದೆ. ಈಗಿನ ಹುಡುಗರು ಏನಂದರೆ ಡೈರೆಕ್ಟ್ ಹಾಲಿಂದ ನಾವು ತುಪ್ಪ ಆಗ್ಬಿಡ್ಬೇಕು, ಅದಾಗಲ್ಲ. ಜೀವನದಲ್ಲಿ ತುಂಬ ಶ್ರಮ ಪಡಬೇಕು, ತುಂಬ ಕಷ್ಟಗಳು ಬರ್ತವೆ, ಅದನ್ನ ಸಹಿಸಬೇಕು. ಆವಾಗಲೇ ಲಾಸ್ಟಿಗೆ ನಾವು ತುಪ್ಪ ಹಾಕ್ತೀವಿ. ಮಧ್ಯದಲ್ಲಿ ಬಿಟ್ಟರೆ ನಾವು ಬೇರೆ ಏನೋ ಆಗ್ಬಿಡ್ತೀವಿ. ಸೊ ಅದಕ್ಕೆ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಬರಲಿ ಅದನ್ನು ಸಹಿಸ್ಕೊಂಡು ಅದರಿಂದ ಕಲ್ತು ನಾವು ಮುಂದಕ್ಕೆ ಹೋಗೋಣ.